ಇವತ್ತು ಗಮ್ಮತ್ತಿನಲ್ಲಿ ಒಂದು ರುಚಿಕರವಾಗಿರುವಂತಹ ಅನ್ನದ ಬಗೆಯನ್ನು ಮಾಡೋಣ. ಮಕ್ಕಳ ಲಂಚ್ ಬಾಕ್ಸಿಗೆ ಅಥವಾ ಮಧ್ಯಾಹ್ನ ಅನ್ನ ಸಾರು ತಿಂದು ಬೋರ್ ಆಗಿರುವಾಗ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ನನ್ನ ಮಕ್ಕಳ ಫೇವ್ರೆಟ್ ಸೋಯಾ ಚಂಕ್ಸ್ ಪಲಾವ್. ಇದು ಸಾಮಾನ್ಯವಾಗಿ ನನಗಷ್ಟು ಇಷ್ಟ ಆಗಲ್ಲ ಪರ್ಸನಲಿ, ಬಟ್ ಆದರೆ ಇದರಲ್ಲಿ ಪ್ರೋಟೀನ್ ಅಂಶ ಹೆಚ್ಚಿರುತ್ತೆ, ವೆಜಿಟೇರಿಯನ್ಸು ಜಾಸ್ತಿ ತಿನ್ನಬೇಕು ಅಂತ ಹೇಳ್ತಾರೆ. ಒಂದು ಆರೋಗ್ಯಕರವಾಗಿರುವಂತಹ ರೆಸಿಪಿ, ಒಂದು ಡಿಫ್ರೆಂಟ್ ಆಗಿರುವಂತಹ ಮಸಾಲೆ ಒಟ್ಟಿಗೆ ನಾನು ಇದನ್ನು ಟ್ರೈ ಮಾಡಿದ್ದೀನಿ. ಖಂಡಿತ ನೀವು ಸಹ ಟ್ರೈ ಮಾಡಿ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಬನ್ನಿ ಇದನ್ನು ಮಾಡೋದು ಹೇಗೆ ನೋಡೋಣ. ಇಲ್ಲಿ ನಾನು 1 ಕಪ್ಪಿನಷ್ಟು ಸೋಯಾ ಚಂಕ್ಸನ್ನು ತಗೊಂಡಿದ್ದೇನೆ. ಇದು ಈ ರೀತಿ ಒಣಗಿದ ರೂಪದಲ್ಲಿರುತ್ತೆ. ಸಾಮಾನ್ಯವಾಗಿ ಎಲ್ಲ ಕಿರಾಣಿ ಅಂಗಡಿಗಳಲ್ಲಿ, ಸೂಪರ್ ಮಾರ್ಕೆಟಲ್ಲಿ ಇದು ನಿಮಗೆ ಸಿಗತ್ತೆ. ಇದನ್ನು ಮೊದಲಿಗೆ ನಾವು ಬಿಸಿ ನೀರಿನಲ್ಲಿ ನೆನೆಸಿಟ್ಕೋಬೇಕು. ನೆನೆಸೋದ್ರಿಂದ ಅದು ಮೆದುವಾಗುತ್ತೆ ಮತ್ತು ಸ್ವಲ್ಪ ದಪ್ಪನೂ ಆಗುತ್ತೆ, ಡಬಲ್ ಆಗುತ್ತೆ ಸೈಜಲ್ಲಿ. ಹಾಗಾಗಿ ಒಂದು 20 ನಿಮಿಷ ಮಸಾಲೆ ಎಲ್ಲ ಮಾಡ್ಕೊಳ್ಳೋ ತನಕ, ತರಕಾರಿ ಎಲ್ಲ ಹೆಚ್ಚೋ ತನಕ ಸರಿ ಹೋಗುತ್ತೆ. ಅಲ್ಲಿ ತನಕ ಇದನ್ನು ನೆನೆಸಿ ಇಟ್ಕೋಬೇಕು. ಇದಕ್ಕೆ ನಾನು ಬಾಸ್ಮತಿ ರೈಸನ್ನು ಯೂಸ್ ಮಾಡಿದ್ದೇನೆ. ನೀವು ಮಾಮೂಲಿಯಾಗಿ ಊಟಕ್ಕೆ ಯೂಸ್ ಮಾಡೋ ಸೋನಾ ಮಸೂರಿ ಅಕ್ಕಿಯನ್ನು ಬೇಕಾದ್ರೂ ಯೂಸ್ ಮಾಡ್ಬೋದು. ಇಲ್ಲಿ 2 ಲೋಟದಷ್ಟು ಅಕ್ಕಿಯನ್ನು ಒಂದು ಪಾತ್ರೆಗೆ ಹಾಕಿ 2 ಸಲ ಚೆನ್ನಾಗಿ ತೊಳೆದು ತುಂಬ ನೀರನ್ನು ಹಾಕಿ ಒಂದು 20 ನಿಮಿಷ ಇದನ್ನು ನೆನೆಸಿ ಇಟ್ಕೊಳ್ತೀನಿ. ಈಗ ಮಸಾಲೆಯನ್ನು ರುಬ್ಕೊಳ್ಳೋಣ. ಅದಕ್ಕೆ ನಾನು ಒಂದು ಹೆಚ್ಚಿರುವಂತಹ ಈರುಳ್ಳಿಯನ್ನು ಮಿಕ್ಸರ್ ಜಾರ್ಗೆ ಹಾಕ್ತಾ ಇದ್ದೀನಿ. ಯಾವುದನ್ನು ಹುರಿತಾ ಇಲ್ಲ, ನಾನು ಆಗಲೇ ಹೇಳ್ದಾಗೆ ಸ್ವಲ್ಪ ವಿಭಿನ್ನವಾಗಿದೆ ಇದರ ಮಸಾಲೆ. ಇದಕ್ಕೆ ಖಾರಕ್ಕೆ ಒಂದು 4 ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಇಂಚಿನಷ್ಟು ಶುಂಠಿಯನ್ನು ಹೆಚ್ಚಿ ಹಾಕ್ತಾ ಇದ್ದೇನೆ. ಒಂದು 3-4 ಎಸಳಿನಷ್ಟು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ನೆನೆಸಿಟ್ಟಂತಹ ಗೋಡಂಬಿ ಒಂದು ಅರ್ಧ ಹಿಡಿಯಷ್ಟು ಗೋಡಂಬಿ ಇದೆ. ನೆನೆಸಿ ಹಾಕೋದ್ರೆ ಚೆನ್ನಾಗಿ ಪೇಸ್ಟ್ ಆಗುತ್ತೆ ಅಂತ ಹೇಳಿ ನೆನೆಸಿ ಹಾಕ್ತಾ ಇದ್ದೇನೆ. ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮಸಾಲೆಯನ್ನು ನುಣ್ಣಗೆ ಹರ್ಕೊಂಡು ಬರಬೇಕು. ನಾನಿಲ್ಲಿ ಮಸಾಲೆಯನ್ನು ನೋಡಿ ಆದಷ್ಟು ನುಣ್ಣಗೆ ಈ ರೀತಿ ಅರ್ದು ಇಟ್ಕೊಂಡಿದ್ದೇನೆ. ಖಾರವನ್ನು ಇಲ್ಲಿ ನೀವು ನಿಮ್ಮ ಇಚ್ಛೆಗನುಸಾರವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇಲ್ಲಿ ನಾನು ಬಿಸಿ ನೀರಲ್ಲಿ ನೆನೆಸಿಟ್ಟಂತಹ ಸೋಯಾ ಚಂಕ್ಸ್ ಸಹ ಚೆನ್ನಾಗಿ ನೆಂದಿದೆ. ಇದರಲ್ಲಿ ಪೂರ್ತಿಯಾಗಿ ಈ ರೀತಿ ನೀರನ್ನು ಹಿಂಡಿಕೊಂಡು ತೆಗೆದಿಟ್ಕೋಬೇಕು. ಇದರಲ್ಲಿ ರೈಸ್ ರೆಸಿಪಿನಷ್ಟೇ ಅಲ್ಲದೆ ಹಲವಾರು ರೀತಿಯ ಬಾಜಿಗಳನ್ನು ಸಹ ಮಾಡ್ಬೋದು, ಚೆನ್ನಾಗಾಗತ್ತೆ. ಈಗ ನೆನೆಸಿದಂತಹ ಸೋಯಾಕ್ಕೆ ನಾನು ರುಬ್ಬಿದಂತಹ ಮಸಾಲೆ ಏನಿದೆ ಅದನ್ನು ಸೇರಿಸ್ಕೊಂಡು ಈ ರೀತಿ ಮ್ಯಾರಿನೇಟ್ ಮಾಡ್ಕೊಳ್ತೀನಿ. ಇದು ತುಂಬ ಸಪ್ಪೆ ಇರುತ್ತೆ, ಹಾಗಾಗಿ ಈ ರೀತಿ ಮ್ಯಾರಿನೇಟ್ ಮಾಡೋದ್ರಿಂದ ರುಚಿಯಾಗಿ ಬರುತ್ತೆ ಅಂತ. ರುಬ್ಬಿದ ಮಸಾಲೆ ಹಾಕಿದ ತಕ್ಷಣ ಇಲ್ಲೊಂದು ಅರ್ಧ ಕಪ್ಪಿನಷ್ಟು ಗಟ್ಟಿಯಾಗಿರುವಂತಹ ಮೊಸರನ್ನು ಹಾಕ್ತಾ ಇದ್ದೇನೆ. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ಸಣ್ಣದಾಗಿ ಹೆಚ್ಚಿರುವಂತಹ ಪುದೀನ ಸೊಪ್ಪನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಮತ್ತೆ ಯಾವುದೇ ಧನಿಯಾ ಪುಡಿ, ಜೀರಿಗೆ ಪುಡಿ ಅದೆಲ್ಲ ಬೇಕಾಗೋದಿಲ್ಲ. ಇದನ್ನು ಚೆನ್ನಾಗಿ ಈ ರೀತಿ ಮೊಸರಿನಲ್ಲಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 20 ನಿಮಿಷ ಇದನ್ನು ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕು. ಹೀಗೆ ಮಾಡೋದ್ರಿಂದ ಅದು ಸಪ್ಪೆ ಅಂತ ನಮಗೆ ಅನಿಸೋದಿಲ್ಲ. ಮಸಾಲೆ ಅಂದರೆ ಮೊಸರಿನಲ್ಲಿ ಹೀರ್ಕೊಂಡು ರುಚಿಯಾಗಿರುತ್ತೆ. ಹಾಗಾಗಿ ನಾನು ಈ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 20 ನಿಮಿಷ ನೆನೆಸಿಡ್ತಾ ಇದ್ದೇನೆ.
ಕುಕ್ಕರ್ಗೆ ಒಂದು 2 ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪದ ಬದಲಾಗಿ ಬರೀ ಎಣ್ಣೆ ಸಹ ಹಾಕ್ಕೋಬೋದು. 2 ಚಮಚ ತುಪ್ಪ, ಒಂದು 2 ಚಮಚದಷ್ಟು ಎಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಇದು ಬಿಸಿ ಆದಮೇಲೆ ಮಸಾಲೆ ಪದಾರ್ಥಗಳನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇಲ್ಲಿ ನಾನು 2 ಪಲಾವ್ ಎಲೆಯನ್ನು ಯೂಸ್ ಮಾಡಿದ್ದೇನೆ. ಮತ್ತು ಒಂದು ಅರ್ಧ ಚಮಚದಷ್ಟು ಸೋಂಪು ಅಥವಾ ಬಡೆಸೊಪ್ಪನ್ನು ಹಾಕಿದ್ದೇನೆ. ಒಂದು ಅರ್ಧ ಇಂಚಿನಷ್ಟು ಚಕ್ಕೆ, ಒಂದು ಹೂವಿದೆ, ಒಂದು ದೊಡ್ಡ ಏಲಕ್ಕಿ, 2 ಹಸಿರು ಏಲಕ್ಕಿ, 2 ಲವಂಗ, ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಹೆಚ್ಚಿದಂತಹ ಈರುಳ್ಳಿಯನ್ನು ಈ ರೀತಿ ಸ್ಲೈಸಸ್ ಆಗಿ 2 ಈರುಳ್ಳಿಯನ್ನು ತೆಳ್ಳಗೆ ಹೆಚ್ಕೊಂಡಿದ್ದೆ. ಅದನ್ನು ಸಹ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಈರುಳ್ಳಿ ಹಸಿ ವಾಸನೆ ಹೋಗೋ ತನಕ ಹುರಿದ ಮೇಲೆ ನಾವು ನೆನೆಸಿಟ್ಟಿದ್ದಂತಹ ಸೋಯಾ ಚಂಕ್ಸ್ ಏನಿದೆ ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ಇದು ಆಲ್ರೆಡಿ ಒಂದು 20 ನಿಮಿಷ ಆಗಿದೆ ನೆಂದು. ಅದನ್ನು ಸೇರಿಸ್ಬಿಟ್ಟು ಒಗ್ಗರಣೆಯಲ್ಲಿ ಒಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ನಾನು ಆಗಲೇ ಹೇಳ್ದಾಗೆ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಪ್ರೋಟೀನ್ ಅಂಶ ಹೆಚ್ಚಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅವಾಗವಾಗ ಇದನ್ನು ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು.
ಇದು ಒಂದು ಕುದಿ ಈ ರೀತಿ ಮೊಸರೆಲ್ಲ ಒಂದು ಕುದಿ ಬಂದ ಮೇಲೆ ನೆನೆಸಿಟ್ಟಂತಹ ಅಕ್ಕಿ ಏನಿದೆ ಅದರಲ್ಲಿ ಪೂರ್ತಿಯಾಗಿ ನೀರನ್ನೆಲ್ಲ ಬಸಿದು ನಾವು ಇದಕ್ಕೆ ಸೇರಿಸ್ಕೋಬೇಕು. ಬಾಸ್ಮತಿ ಅಕ್ಕಿ ಆಗಿರೋದ್ರಿಂದ ತುಂಬ ಬೇಗನೆ ಬೇಯುತ್ತೆ. ಹಾಗಾಗಿ ಇದಕ್ಕೆ ನೀರನ್ನು ಸಹ ನೀವು ಸ್ವಲ್ಪ ಕಡಿಮೆನೇ ಹಾಕೋಬೇಕಾಗತ್ತೆ. ನೆನೆಸಿ ಇಟ್ಟಿರೋದ್ರಿಂದ ಇನ್ನೂ ಚೆನ್ನಾಗೇ ಬೇಗನೆ ಬೆಂದ್ಬಿಡುತ್ತೆ. ಒಮ್ಮೆ ಇದನ್ನು ಮಸಾಲೆಯಲ್ಲಿ ಅಕ್ಕಿನ ಜಂಟಲಾಗಿ ಮಿಕ್ಸ್ ಮಾಡಿ, ತುಂಬ ಮಿಕ್ಸ್ ಮಾಡಬೇಡಿ, ಒಡೆದು ಹೋಗುವಂಥ ಚಾನ್ಸಸ್ ಇರುತ್ತೆ. ಇಲ್ಲಿ 2 ಲೋಟ ಅಕ್ಕಿಗೆ ನಾನು 3 ಲೋಟದಷ್ಟು ನೀರನ್ನು ತೊಗೊಂಡಿದ್ದೇನೆ. ನೆನೆಸಿರೋದ್ರಿಂದ ಸ್ವಲ್ಪ ನೀರು ಕಡಿಮೆ ಸಾಕಾಗತ್ತೆ. ನಾನು ಮಿಕ್ಸರ್ ಜಾರ್ಗೆಲ್ಲ ಹಾಕಿರೋ ನೀರನ್ನೆಲ್ಲ ಸೇರಿಸಿ ಅಳತೆ ಮಾಡಿ ಹಾಕ್ತಾ ಇರೋದು, ಹಾಗಾಗಿ ನೀರಿನ ಬಣ್ಣ ಆ ರೀತಿ ಇದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೇಲ್ಗಡೆಯಿಂದ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಇದು ಆಪ್ಷನಲ್, ಹಾಕೋದ್ರಿಂದ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಆಲ್ರೆಡಿ ನಾವು ಮ್ಯಾರಿನೇಟ್ ಮಾಡುವಾಗೂ ಸಹ ಸೊಪ್ಪನ್ನು ಹಾಕಿದ್ದೇವಲ್ಲ. ಹೀಗೆ ಒಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬರೋ ತನಕ ವೆಯ್ಟ್ ಮಾಡಿ, ಕುದಿ ಬಂದ ಮೇಲೆ ನೀವು ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಬೇಗ ಆಗುತ್ತೆ. ಇದಕ್ಕೊಂದು ಅರ್ಧ ಚಮಚದಷ್ಟು ಕಡೆಯಲ್ಲಿ ಗರಂ ಮಸಾಲ ಪುಡಿಯನ್ನು ಮತ್ತು ಒಂದು ಅರ್ಧ ಚಮಚದಷ್ಟು ಕಸೂರಿ ಮೇಥಿಯನ್ನು ಈ ರೀತಿ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಇದರಿಂದ ಪರಿಮಳ ತುಂಬ ಚೆನ್ನಾಗೇ ಆಗುತ್ತೆ ಅಂತ ಅಷ್ಟೇ. ನೋಡಿ, ಇದು ಇವಾಗ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಇಷ್ಟಾದಮೇಲೆ ನಾನು ಲಿಡ್ಡನ್ನು ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೇನೆ. ಜಸ್ಟ್ ಒಂದೇ ಒಂದು ವಿಷಲ್ ಸಾಕಾಗತ್ತೆ. ಪ್ರೆಷರೆಲ್ಲ ಇಳಿದ ಮೇಲೆ ಓಪನ್ ಮಾಡಿ ನೋಡೋಣ. ತುಂಬ ಚೆನ್ನಾಗಿ ಉದುರುದ್ರಾಗಿ ತುಂಬಾ ಪರಿಮಳ ಭರಿತವಾಗಿ ಸೋಯಾ ಚಂಕ್ಸ್ ಪಲಾವ್ ರೆಡಿಯಾಗಿರುತ್ತೆ. ಇದು ಉಪ್ಪು ಹುಳಿ ಖಾರ ಎಲ್ಲ ಹಿಡಿದು ಅದು ಸಹ ನಮಗೆ ಸಪ್ಪೆ ಅಂತ ಅನಿಸೋದಿಲ್ಲ, ಚೆನ್ನಾಗಾಗತ್ತೆ. ಖಂಡಿತ ನೀವು ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ. ಅನ್ನದ ರೆಸಿಪಿಗಳು, ಅದರಲ್ಲೂ ಈ ರೀತಿ ಮಸಾಲೆ ಭರಿತ ಅನ್ನದ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗುತ್ತೆ ನೋಡಿ, ಅವರಿಗೆ ತುಂಬಾ ಇಷ್ಟ ಆಗುತ್ತೆ. ಬಿಸಿ ಬಿಸಿ ಪಲಾವನ್ನು ನಾನು ಸೌತೆಕಾಯಿ ಮತ್ತು ಈರುಳ್ಳಿ ಹಾಕಿ ಮಾಡಿರುವಂತಹ ಮೊಸರು ಬಜ್ಜಿ ಒಟ್ಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಈಸಿ ಇದೆ. ನೀವು ಸಹ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಧನ್ಯವಾದ.